ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಜಿಲ್ಲಾ ವುಶು ಸಂಸ್ಥೆ ತುಂಬ 15 ವರ್ಷದಿಂದ ಮೈಸೂರಲ್ಲಿ ವುಶು ಮಾಡ್ತಾಯಿದ್ದೀವಿ. ಸೊ ವುಶು ಅಂದರೆ ಒಂದು ಮಾರ್ಷಲ್ ಆರ್ಟ್, ಕುಂಗ್ಫು. ನಮ್ಮ ಮೈಸೂರಿನ ಹುಡುಗಿ ಆಯೀಶಾ ಐನೈನ್ ಈಗ ಕಳೆದ ಜುಲೈಯಲ್ಲಿ ನಡೆದ 25ನೇ ತಾರೀಕಿಂದ 26ರಿಂದ 31ನೇ ತಾರೀಕುವರೆಗೂ ತಮಿಳ್ನಾಡಲ್ಲಿ ನಡೆದಂಥ KPR institute ಕೊಯಮತ್ತೂರಲ್ಲಿ ನಡೆದಂಥ ನ್ಯಾಷನಲ್ ಲೆವೆಲಲ್ಲಿ ಸಿಲ್ವರ್ ಮೆಡಲ್ ಮಾಡಿರ್ತಾರೆ. ಕರ್ನಾಟಕ ಪಾರ್ಟಿಸಿಪೇಷನ್ ಮಾಡಿದ್ದು ಒಂದು 35 ಮೆಂಬರ್ಸಲ್ಲಿ ಒಬ್ಬರಿಗೆ ಮೆಡಲ್ ಬಂದಿರುತ್ತೆ ಫೈಟ್ ಕ್ಯಾಟಗರಿಯಲ್ಲಿ. ಅವ್ರಿಗೆ ಟೀಚ್ ಮಾಡೋದು ಬಂದು ಆಸಿಫ್ ಅಂತ, ಚಾಮುಂಡಿ ಸ್ಟೇಡಿಯಂ ಹತ್ರ ಕ್ಲಾಸ್ ಇದೆ. ಆಯಿಷಾ ಥರ ತುಂಬ ಮಕ್ಕಳುಗಳು ಮೆಡಲ್ ಮಾಡಬೇಕು ಅನ್ನೋದು ನಮ್ಮದೊಂದು ಕೋರಿಕೆ. ಪೇರೆಂಟ್ಸ್ ಇದಕ್ಕೆಲ್ಲ ಸಪೋರ್ಟ್ ಮಾಡಿ ಮತ್ತು ಶಾಲೆಗಳಲ್ಲಿ ಇದನ್ನು ಹೆಚ್ಚು ಮಾಡಬೇಕಂತ ನಾನು ಕೇಳ್ಕೊತೀನಿ. ಹಾಗೆ ಖೇಲೋ ಇಂಡಿಯಾದಲ್ಲಿ, ಜಮ್ಮು ಕಾಶ್ಮೀರಲ್ಲಿ ನಡೆದಂಥ ಖೇಲೋ ಇಂಡಿಯಾದಲ್ಲಿ ಕೂಡ ಗೋಲ್ಡ್ ಮೆಡಲ್ ಆಗಿರುತ್ತೆ. ಅಸ್ಮಿತಾ ಖೇಲೋ ಇಂಡಿಯಾ ಅಂತ ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ಆರ್ಗನೈಸೇಷನ್ ಇದೆ. ಖೇಲೋ ಇಂಡಿಯಾದಲ್ಲಿ ಕೂಡ ಒಂದು ಮೆಡಲ್ ಆಗಿರುತ್ತೆ, ಸಿಲ್ವರ್ ಮೆಡಲ್ ಮಾಡಿರ್ತಾರೆ ಅಲ್ಲಿ ಕೂಡ. ಸೊ ಅವ್ರ ತಂದೆ ತಾಯಿ ಪ್ರೋತ್ಸಾಹ ತುಂಬ ಚೆನ್ನಾಗಿದೆ. ಮತ್ತು SDM ಕಾಲೇಜಲ್ಲಿ ಸೆಕೆಂಡ್ PU study ಮಾಡ್ತಿದ್ದಾರೆ. ಕಾಲೇಜಿಂದನೂ ತುಂಬ ಪ್ರೋತ್ಸಾಹ ಇದೆ. ಅದೇ ರೀತಿ ಕಾಲೇಜು ಕಂಟಿನ್ಯೂ ಮಾಡ್ತಾರೆ ಅನ್ಕೋತೀನಿ. ಮತ್ತು ಅವ್ರ ತಂದೆ ತಾಯಿ ಕೂಡ ತುಂಬ ಪ್ರೋತ್ಸಾಹ ಮಾಡ್ತಿದ್ದಾರೆ. ನೆಕ್ಸ್ಟ್ ಅವರ ಕೋಚ್ ಮಾತಾಡ್ತಾರೆ, ಆಸಿಫ್. ಧರ್ಮ, ನನ್ನ ಹೆಸರು ಧರ್ಮ, ಪ್ರಧಾನ ಕಾರ್ಯದರ್ಶಿ, ಮೈಸೂರು ಜಿಲ್ಲೆ ವುಶು ಅಸೋಸಿಯೇಷನ್. ಆಸಿಫ್ ತರಬೇತುದಾರರು, ಅವರ ಅಪ್ಪ ಎಜೆಜ್ ಪಾಷಾ ಮತ್ತು ಅವರ ಶ್ರೀಮತಿಯವರು ಹಾಜಿರಾ, ಮತ್ತು ಪ್ಲೇಯರ್ ಆಗಿ Ayesha Ainain. Sir, complete martial arts, complete martial arts ಹೇಗೆ ಅಂದರೆ ಈ boxing, kick boxing, wrestling, Muay Thai, judo ಎಲ್ಲ ಮಿಕ್ಸ್ ಇರುತ್ತೆ. ವುಶು, ಕುಂಗ್ಫು ಸೇಮ್ ಕುಂಗ್ಫುನೇ ವುಶು. ಕುಂಗ್ಫು ಟ್ರೆಡಿಷ್ನಲ್ ಇರುತ್ತೆ, wushu sports, government recognised game sir.
Good evening, everyone. Good afternoon. ನನ್ನ ಹೆಸರು ಆಯೀಶಾ ಐನೇನ್. ನಾನು 23rd junior ನ್ಯಾಷನಲಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ. ಅದರಲ್ಲಿ ಸಿಲ್ವರ್ ಗೆದ್ದೆ. ಅದಕ್ಕಿಂತ ಮುಂಚೆ ಜಮ್ಮು ಕಾಶ್ಮೀರಲ್ಲಿ ಖೇಲೋ ಇಂಡಿಯಾ ನ್ಯಾಷನಲ್ ಲೀಗಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ. ಅದರಲ್ಲೂ ಸಿಲ್ವರ್ ಗೆದ್ದಿದ್ದೆ. ಇದು ಮಾರ್ಷಲ್ ಆರ್ಟ್ ವುಶುಯಿಂದ ನನಗೆ ತುಂಬ ಬೆನಿಫಿಟ್ ಸಿಗ್ತಾ ಇದೆ. ಇದು ಸೆಲ್ಫ್ ಡಿಫೆನ್ಸ್ಗೋಸ್ಕರ ಯೂಸ್ ಆಗುತ್ತೆ. ಎಲ್ಲ ಗರ್ಲ್ಸ್ಗೆ ಇದು ಯೂಸ್ಫುಲ್ ಇದೆ. ಸೊ ಎಲ್ಲ ಗರ್ಲ್ಸ್ ಜಾಯಿನ್ ಆಗ್ಬೋದು, ಯಾಕಂದರೆ ಸೆಲ್ಫ್ ಡಿಫೆನ್ಸ್, ಈ ಜನ್ರೇಷನ್ಗೆ ಸೆಲ್ಫ್ ಡಿಫೆನ್ಸ್ ಬೇಕು.
ಪ್ರಾಕ್ಟೀಸ್.
ನಾನು 8 ಇಯರ್ಸಿಂದ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. 7 ಇಯರ್ಸಿಂದ ಸ್ಟೇಟ್ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೀನಿ. 7 ಇಯರ್ಸು ಗೋಲ್ಡ್ ಸಿಕ್ಕಿದೆ. ಮತ್ತು 6 ಇಯರ್ಸಿಂದ ನ್ಯಾಷನಲ್ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೀನಿ. ಅದರಲ್ಲಿ 3 ಟೈಮ್ಸ್ ಮೆಡಲ್ ಆಗಿದೆ. ಒಂದು ಸಲ ಬ್ರಾನ್ಸ್ ಮತ್ತು ಎರಡು ಸಲ ಸಿಲ್ವರ್. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಅನಿಸುತ್ತೆ, ಆಮೇಲೆ ಸೆಟ್ ಆಗಿಬಿಡುತ್ತೆ. ಇದು ಮೈಸೂರಿಂದ ನಾನು ಒಬ್ಬಳೇ ಮಾಡಿದ್ದು ಈ ಸಲ.
ಸರ್, ಇದು ಪ್ರತಿ ರಾಜ್ಯ ಇರುತ್ತೆ. ನ್ಯಾಷನಲ್ ಲೆವೆಲ್ ಅಂದರೆ ಪ್ರತಿ ನಮ್ಮ ಇಂಡಿಯಾದಲ್ಲಿ ಎಷ್ಟು ಸ್ಟೇಟ್ಸ್ ಇರುತ್ತೆ, ಕರ್ನಾಟಕದಿಂದ ಇವ್ರ ಕ್ಯಾಟಗರಿ ಇವರೊಬ್ಬರೇ ಇರೋದು. ಒಬ್ಬೊಬ್ಬರನ್ನೇ ಪಾರ್ಟಿಸಿಪೇಷನ್ ಕರ್ಕೊಂಡು ಹೋಗೋದು. ಸ್ಟೇಟಿಂದ ಇವರೊಬ್ಬರೇ ಇದ್ದಿದ್ದು ಈ ಕ್ಯಾಟಗರಿಯಲ್ಲಿ sir.
Good afternoon, everyone. ಮೊದಲನೇದಾಗಿ ನಾನು ವುಶು ಅಂದರೆ ಯಾವ ರೀತಿ ಇರುತ್ತೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ.
ನಮ್ಮ ಇಂಟ್ರೊಡಕ್ಷನ್.
ಬಾಕ್ಸಿಂಗ್, ರೆಸ್ಲಿಂಗ್ ಆ್ಯಂಡ್ ಟೇಕ್ವಾಂಡೋ, ಇದು ಮೂರು ಕೂಡ ಒಂದು ಒಲಿಂಪಿಕ್ ಗೇಮ್. ಆದರೆ ವುಶು ಬಂದು ಈ ಮೂರು ಗೇಮಲ್ಲಿ ಯಾವುದೆಲ್ಲ ಟೆಕ್ನಿಕ್ಸ್ ಇರುತ್ತೆ, ಇದು ಮಿಕ್ಸ್ ಆಗಿ ಬಳಸುವಂಥ ಒಂದು ಗೇಮ್. ಅಟ್ ಪ್ರೆಸೆಂಟ್ ನೋಡಿದ್ರೆ ನಮ್ಮ ಗೌರ್ಮೆಂಟು ತುಂಬಾ ಪ್ರೋತ್ಸಾಹ ಕೊಡ್ತಿದೆ ವುಶುಗೆ. ಯಾಕೆಂದರೆ ತುಂಬ ಜಾಸ್ತಿ ಇಂಟರ್ನ್ಯಾಷನಲ್ಸ್ ಮೆಡಲ್ಸ್ ವುಶುವಿಂದ ಬರ್ತಾ ಇದೆ. ಎಲ್ಲ ಸ್ಪೋರ್ಟ್ಸಿಂದ ಒಂದು ಎರಡು ಅಂದರೆ ಈ ಗೇಮಿಂದ ತುಂಬ ಮೆಡಲ್ಸ್ ಬರ್ತಾ ಇದೆ ನಮ್ಮ ಇಂಟರ್ನ್ಯಾಷನಲ್ ಲೆವೆಲ್. ಜೂನಿಯರ್ ಲೆವೆಲ್ ನೋಡಿದ್ರು, ಸಬ್ ಜೂನಿಯರ್ ಆ್ಯಂಡ್ ಸೀನಿಯರ್ ಲೆವೆಲಲ್ಲಿ ಜಾಸ್ತಿ ಮೆಡಲ್ಸ್ ಬರ್ತಾ ಇದೆ. ವುಶು ಅಲ್ಲಿ ಬಾಕ್ಸ್ ಅಂದರೆ ಪಂಚಸ್ ಮತ್ತು ಥ್ರೋಸ್, ಕಿಕ್ಸ್ ಮೂರು ಸೇರಿರುವಂಥ ಗೇಮ್. ಈ ಹುಡುಗಿ ಆಯಿಷಾ ಐನನ್ ನನಗೆ ಗೊತ್ತಿರೋಂಗೆ ಫೋರ್ತ್ ಸ್ಟ್ಯಾಂಡರ್ಡ್ ಇರುವಾಗ ಬೇಡನ್ ಪವಲ್ ಪಬ್ಲಿಕ್ ಸ್ಕೂಲಲ್ಲಿ ನಾನು as a physical teacher cum martial arts wushu ತರಬೇತಿದಾರನಾಗಿ ಕೆಲಸ ಮಾಡ್ತಿದ್ದೀನಿ. ಫೋರ್ತ್ ಸ್ಟ್ಯಾಂಡರ್ಡಿಂದ ನನ್ನ ಹತ್ರ ಬರ್ತಿದ್ದಾಳೆ. ಸತತ 2 ವರ್ಷ ಸ್ಕೂಲಲ್ಲೇ ಪ್ರಾಕ್ಟೀಸ್ ಮಾಡಿದ್ದಾಳೆ. ಫಸ್ಟ್ ಇಯರ್ ಅವಳು ಏನು ಪಾರ್ಟಿಸಿಪೇಟ್ ಮಾಡಿಲ್ಲ. ಅವಳನ್ನೇ ಎರಡನೇ ವರ್ಷದಿಂದ ಅವಳು ಸ್ಟಾರ್ಟ್ ಮಾಡಿದ್ದಾಳೆ. ಮತ್ತು ಆದಮೇಲೆ ನನ್ನ ಕ್ಲಾಸ್ ಅಕಾಡೆಮಿಗೆ ಸೇರಿಕೊಂಡು ಚಾಮುಂಡೇಶ್ವರಿ ಸ್ಟೇಡಿಯಂ ಹತ್ರ ಸತತವಾಗಿ ಹಾರ್ಡ್ ವರ್ಕ್, ತುಂಬಾ ಹಾರ್ಡ್ ವರ್ಕ್ ಮಾಡ್ತಾಳೆ. ತುಂಬ ಈಸಿ ಗೇಮ್ ಅಲ್ಲ, ತುಂಬಾ ಕಷ್ಟ ಇದು. ಸ್ಪೆಷಲಿ ಗರ್ಲ್ಸ್ಗಂತೂ ತುಂಬಾ ಕಷ್ಟ.
ಮೋಟಿವೇಟ್ ಮಾಡಿ ಇಲ್ಲಿ ತನಕ ಅವಳನ್ನ ಡೆವಲಪ್ ಮಾಡಿದ್ದೆ ತುಂಬ ಕಷ್ಟ. ಪೇರೆಂಟ್ಸ್ ಎಲ್ಲ ಒಪ್ಕೊಳ್ಳಲ್ಲ, ಹೆಣ್ಮಕ್ಳು ಯಾಕೆ ಫೈಟ್ ಫೇಸ್ ಹಾಳಾಗುತ್ತೆ ಅನ್ನೋದು ಅವ್ರದ್ದು ಇದಿರುತ್ತೆ. ಅವ್ರ ಡ್ಯಾಡಿನೇ ನನಗಿದು ನೇರವಾಗಿ ಹೇಳಿದರು, ಇದು ಬೇಡ ನನಗೆ, ಯಾಕಂದರೆ ಆ ಮಗು ಮೊದಲನೇ ವರ್ಷ ಮಿಸ್ ಆಗಿದ್ದು ಅದೇ ಒಂದು ರೀಸನ್, ಬೇಡ ಅವಳ ಹೆಣ್ಮಗು, ಅವಳ ಭವಿಷ್ಯ ಹಾಳು ಆದರೆ ಯಾರು ಜವಾಬ್ದಾರಿ. ಆದರೆ ಅವಳು ಎರಡನೇ ವರ್ಷ ಹಠ ಮಾಡಿ ಬಂದಿದ್ದಾಳೆ. ಇದು ಒಂದು ಸ್ಪೋರ್ಟ್ಸಲ್ಲಿ ಒಂದು ಕೋಚಿಗೆ ತುಂಬ ಫೇಸ್ ಆಗೋ ಪ್ರಾಬ್ಲಮ್ ಇದು. ನಾವು ಕಷ್ಟಪಡ್ತೀವಿ, ಟೀಚ್ ಮಾಡ್ತೀವಿ, ಆದರೆ ಪೇರೆಂಟ್ಸ್ ಬೆಂಬಲನೂ ಬೇಕು, ವಿದ್ಯಾರ್ಥಿ ಬೆಂಬಲನೂ ಬೇಕು, ಆದರೆ ಮಾತ್ರ ನಾವು ಮುಂದೆ ಬರೋಕ್ಕೆ ಸಾಧ್ಯತೆ ಇದೆ. ವುಶು ಅಸೋಸಿಯೇಷನ್ ಮೈಸೂರು ಆ್ಯಕ್ಚುಲಿ ತುಂಬಾ ಕಷ್ಟಪಟ್ಟು ಒಂದು ಅಥ್ಲೀಟ್ಸ್ಗಳನ್ನ ಮುಂದೆ ತರ್ತೀವಿ. ಒಂದು ಹೆಮ್ಮೆ ವಿಷಯ ನಮ್ಮ ಮೈಸೂರಿಗೆ ಏನು ಗೊತ್ತಾ, ವುಶು ಕ್ರೀಡಾಕೂಟದಿಂದ ಮೊದಲನೇ ಕಂಚಿನ ಪದಕ ಅಂತ ತಂದಿದ್ದು ಮೈಸೂರವರೇ, ಮೊದಲನೇ ಬೆಳ್ಳಿಯ ಪದಕ ತಂದಿದ್ದು ಮೈಸೂರು. ಮೊದಲು ಕಂಚಿನ ಪದಕ ತಂದ ಹುಡುಗಿ ಹೆಸರು ಹಾಜಿರಾ ಅಹಮದಿ ಅಂತ. 2019ರಲ್ಲಿ ಮೊದಲನೇ ಬ್ರಾನ್ಸ್ ಮೆಡಲ್ ನಮ್ಮ ಕರ್ನಾಟಕ ಬಂದಿದ್ದು. ಕರ್ನಾಟಕ ನ್ಯಾಷನಲ್ಸಲ್ಲಿ ಹೋಗಿ ಹೆದರ್ತಿದ್ರು ಮೊದಲೆಲ್ಲ, ಈಗ ಯಾರು ಹೆದರ್ಕೋತಿಲ್ಲ. ನಾವು ಆ ಮೈಸೂರು ವಿದ್ಯಾರ್ಥಿಗಳು ಆ ಪ್ಲ್ಯಾಟ್ಫಾರ್ಮ್ನ ತೋರಿಸಿದ್ದಾರೆ, ನಾವು ಹೋಗ್ಬಿಟ್ಟು ಅಲ್ಲಿ ಗೆಲ್ಬೋದಂತ. ನಾರ್ತ್ ಈಸ್ಟ್ ಅವ್ರನ್ನ ನೋಡಿದ್ರೆ ಹೆದರ್ತಾರೆ, ಹರಿಯಾಣ, ಪಂಜಾಬ್ ಅವ್ರನ್ನ, ಅವ್ರ ಆ್ಯಟಿಟ್ಯೂಡ್, ಅವ್ರ ಬಿಹೇವಿಯರ್ ನೋಡಿದ್ರೆ ಹೆದರ್ತಾರೆ. ಆದರೆ ನಮ್ಮ ಮಕ್ಳು ಈಗ ನಾವು ಪ್ರೂಫ್ ಮಾಡ್ತಾ ಇದ್ದೀವಿ. ಈ ಹುಡುಗಿ ತಂದಿರೋದು ಸಿಲ್ವರ್ ಮೆಡಲ್ ಸತತವಾಗಿ 2 ಸಲ ತಂದಿದ್ದಾಳೆ. ಅದು ಇದೇ ಹುಡುಗಿ ಮೊದಲನೇ ಬಾರಿ ಸಿಲ್ವರ್ ಮೆಡಲ್ ತಂದ ಹುಡುಗಿ, ಬೆಳ್ಳಿಯ ಪದಕ ತಂದ ಹುಡುಗಿ. ಜಮ್ಮುವಲ್ಲಿ ನಡೆದ ಖೇಲೋ ಇಂಡಿಯಾ, ಅದೇ ನಮ್ಮ ಫಸ್ಟ್ ಸಿಲ್ವರ್ ಮೆಡಲಿಸ್ಟ್ ಹುಡುಗಿ ತಂದಿರೋದು. ಮೊದಲನೇ ಬ್ರಾನ್ಸ್ ಪುರುಷ ವಿಭಾಗದಲ್ಲೂ ತಂದ ಒಂದು ಮೊದಲನೇ ಹುಡುಗ ನಮ್ಮ ಮೈಸೂರಿಂದಾನೆ, ಅರ್ಣವ್ ಭಟ್ ಅವನ ಹೆಸರು. ಅವನು 7th ಸ್ಟ್ಯಾಂಡರ್ಡಲ್ಲಿ ವಿದ್ಯಾಭ್ಯಾಸ ಮಾಡ್ತೀವಿ, ಈಗ ಒಂದು PUCಲಿದ್ದಾನೆ, ಸತತ 5 ವರ್ಷ ಮುಂಚೆ. ಅವನು ಕೂಡ ಮೊದಲನೇ ಕಂಚಿನ ಪದಕ ನಮ್ಮ ಮೈಸೂರಲ್ಲಿ ತಂದಿರೋದು. ಈಗ ಸತತ ಇವಳದು ಕಾಂಪಿಟೇಷನ್ ಇನ್ನೂ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾಳೆ. PUC ಆದರೂ ಕೂಡ, ಎಕ್ಸಾಮ್ಸ್ ಇದ್ದರೂ ಕೂಡ ಹೆಂಗಾದರೂ ಟೈಮ್ ಮಾಡಿ ಬಂದು ಪ್ರಾಕ್ಟೀಸ್ ಮಾಡಿ ಈಗ ನೆಕ್ಸ್ಟ್ ಅವಳು ಟ್ರೈ ಮಾಡ್ತಾಳೆ ಗೋಲ್ಡ್ ಮೆಡಲ್ ತರೋಕ್ಕೆ. ಅದೇ ಥರ ನಾವು ಅನ್ಸ್ಕೋತೀವಿ, ಮೊದಲನೇ ಚಿನ್ನದ ಪದಕವನ್ನು ನಾವೇ ತರುವ. Not only about state, district, ನಮ್ಮ ಸ್ಟೇಟು ಮುಂದೆ ಬೆಳಿಬೇಕು ಅಷ್ಟೇ ಇದು. ನಾವು ನ್ಯಾಷನಲ್ಸಲ್ಲಿ ಉಷು ಪಟುವಲ್ಲಿ ಸತತವಾಗಿ back to back back to back achieve ಮಾಡ್ತಿರೋದು ನಮ್ಮ ಮೈಸೂರಿಂದ. ಅದಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು. ಆದಷ್ಟು ನಿಮ್ಮ ಸಹಕಾರ ನಮ್ಮ ಜೊತೆ ಇದ್ದರೆ ಇನ್ನೂ ಮಕ್ಕಳು ಕ್ರೀಡಾಪಟುಗಳು ಸೇರ್ತಾರೆ. ನಿಮ್ಮ ಸಹಕಾರದಿಂದ ತುಂಬ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತೆ. ಯಾಕೆಂದರೆ ಗೌರ್ಮೆಂಟ್ ಪ್ರೋತ್ಸಾಹದಿಂದ ಮಕ್ಕಳಿಗೆ ಮುಂದೆ ಬಂದು ಎಕ್ಸಾಮ್ಸಲ್ಲೆಲ್ಲ ತುಂಬ ಯೂಸ್ ಆಗುತ್ತೆ. ಮೆಡಿಕಲ್ ಸೀಟ್ ಇರಲಿ, ಡಿಗ್ರಿಗಿರಲಿ, ಏನೇ ಇರಲಿ, ನಿಮ್ಮ ಪ್ರೋತ್ಸಾಹದಿಂದನೇ ಈ ಮೆಸೇಜ್ ಎಲ್ಲರಿಗೂ ತಲುಪುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾದ್ರೆ ಈ ಸ್ಪೋರ್ಟ್ಸ್ ಬೆಳಿಬೇಕಂದ್ರೆ ನಿಮ್ಮ ಪ್ರೋತ್ಸಾಹ ನಮಗೆ ಬೇಕೇ ಬೇಕು.
ನಾವು ಹೇಳ್ಬೋದು ಸರ್.
ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ನನ್ನ ಹೆಸರು ಏಜಾಜ್ ಪಾಷಾ. ನಾನು ಐಶಾ ಐನೈನ್ ಫಾದರು. ನಮ್ಮ ಮಿಸ್ಸಸ್ ಹಾಜಿರಾ ಶಿಫಾ ಅಂತ ಕರಿತೀವಿ ನಾವು ಅವ್ರಿಗೆ. ಯಾವಾಗಲೂ ನಾವು ನಮ್ಮ ಕೋಚ್ ಹೇಳ್ದಾಗೆ ಮುಂಚಿತವಾಗಿ ನಾನು ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಜನರಲ್ ಸೆಕ್ರೆಟ್ರಿಗಳಾದ ಧರ್ಮರವರಿಗೆ ನಾನು thanks ಹೇಳ್ತೀನಿ. ಇವರು ಇಬ್ಬರು ಮತ್ತು ಬೇರೆಯವರು ಇದ್ದಾರೆ ಕೋಚಸ್ ಎಲ್ಲ, ಎಲ್ಲರೂ ಬಹಳ ಸಪೋರ್ಟ್ ಮಾಡಿ ನಮಗೆಲ್ಲ ಕಳಿಸಿ ಅಂತ ಹೇಳಿ ನಮ್ಮ ಆಸಿಫ್ ಅವರು ಭಾಳನೇ ಕಷ್ಟಪಟ್ಟಿದ್ದಾರೆ ನಮ್ಮ ಹುಡುಗಿ ಕರ್ಕೊಬರೋಕ್ಕೆ. ಬಂದು ಇವಾಗ ಈ ಮಟ್ಟಕ್ಕೆ ತಗೊಂಬಂದಿದ್ದಾರೆ. ಕಂಚ ಬ್ರಾನ್ಸ್ ಮೆಡಲ್ ಹೊಡೆದ್ರು. ಇವಾಗ ಸತತವಾಗಿ 2 ಸಲ ಇದೇ ಮೊಟ್ಟ ಮೊದಲು ನಮ್ಮ ಸ್ಟೇಟ್ಗೆ ಸಿಲ್ವರ್ ಮೆಡಲ್ ತೊಗೊಬಂದಿರೋದು. ಸೊ ಇನ್ನು ಮುಂದೆ ಅಕ್ಟೋಬರಲ್ಲಿ mostly again Khelo India national game ಇದೆ. ಸೌತ್ ಝೋನ್ನಲ್ಲಿ ಮತ್ತೆ ಅವರು ಗೋಲ್ಡ್ ಹೊಡೆದಿದ್ದಾರೆ. Two months back South India south zone ನಡೀತು. 11 ಸ್ಟೇಟ್ಸ್ಗಳದ್ದು ಸೇರಿ ಒಂದು ಸೌತ್ ಝೋನ್ ನಡೀತದೆ. ಅದರಲ್ಲೂ ಮತ್ತೆ ಗೋಲ್ಡ್ ಹೊಡೆದಿದ್ದಾರೆ. ಸೊ ಅವರು ನ್ಯಾಷನಲ್ಗೆ ಮತ್ತೆ ಎಲಿಜಿಬಲ್ ಆಗಿದ್ದಾರೆ. ಸೊ ಗೋವಾನಲ್ಲಿ ಅದು ನಡೆಯೋ ಚಾನ್ಸಸ್ ಇದೆ. ಗೋವಾನಲ್ಲಿ ನಡೀತಾ ಇದೆ. ನಾವು ಹೋಪ್ ಇಟ್ಕೊಂಡಿದ್ದೀವಿ, ಬಂದರೆ ಚಿನ್ನ ಬಂದರೆ ಮೊಟ್ಟ ಮೊದಲು. ಇವಾಗ silver at present silver first ಇದೆ. ಇವಾಗ ಗೋಲ್ಡ್ ಬಂದರೆ ನಮಗೆ ಇನ್ನೂ ಸಂತೋಷ ಅಂತ ನಾವು ಒಂದು ಹೋಪ್ ಇಟ್ಕೊಂಡಿದ್ದೀವಿ.
ತಂದೆ ಆಗಿದ್ದವರು ನೀವು, ತಂದೆ ಆಗಿದ್ದೀರಿ, ಪೇರೆಂಟ್ಸ್ ಇದ್ದೀರಲ್ವಾ, ನಿಮ್ಮ ಮಗಳನ್ನ ಫಸ್ಟ್ ನೀವು ಬೇಡ ಅಂತ ಹೇಳಿ ಪ್ರೈಸ್ ಬಂದ್ಮೇಲೆ ಬೇಕು ಅಂತ ಅನ್ಸುತ್ತಾ ಹೇಗೆ?
ಏನು ಸರ್, ತಾವು ಹೇಳ್ತಾ ಇರೋದು ನಿಜ. ಅದೇ ಅದೇ ಇಲ್ಲ, ತಮ್ಮ ಕ್ವಶನ್ಸ್ ಚೆನ್ನಾಗಿದೆ. ಫಸ್ಟು ನಾವು ಹೆದರ್ಕೊಂಡಿದ್ದಿದ್ದು ನಿಜ, ಯಾಕಂದರೆ ಮುಖಕ್ಕೆ ಫೇಸ್ಗೆ ಎಲ್ಲ ಏಟ್ ಬಿದ್ದಿದೆ, ಅಟ್ ಪ್ರೆಸೆಂಟು ಬಿದ್ದಿದೆ, ಸ್ವಲ್ಪ ನೋವು ಅನಿಸ್ತಾ ಇದೆ. ಬಟ್ ಇವಾಗ ಒಂದು ಬಹುಮಾನ ಸಿಕ್ಕಿದ ಮೇಲೆ not only ಹರ್, ನಾವು ಪ್ರೌಡ್ ಫೀಲ್ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವ್ರಿಗೆ ಎಷ್ಟು ಸಂತೋಷ ಇದೆ ಅಂತ ಅಂತೂ ಗೊತ್ತಿಲ್ಲ, ಬಟ್ ನಮಗಂತೂ ಜಾಸ್ತಿನೇ ಸಂತೋಷ ಇದೆ. ಅದೇ ಒಂದು ಖುಷಿ ಇದೆ. ನಾನು ಬೇರೆಯವ್ರಿಗೂ ಅದೇ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಪರ್ಟಿಕ್ಯುಲರ್ಲಿ ಗಂಡು ಮಕ್ಕಳಿಗೆ ಎಲ್ಲರೂ ಸಪೋರ್ಟ್ ಮಾಡೇ ಮಾಡ್ತಾರೆ ಸರ್, ಇಲ್ಲ ಅಂತ ಇಲ್ಲ, ಫ್ಯಾಕ್ಟ್ ಅದು. ಬಟ್ ಹೆಣ್ಮಕ್ಳುಗಳಿಗೆ ನಾವು ಮುಂದೆ ತಗೊಬರ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮಗಳೇ ಕಾರಣ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಬೇರೆ ಪೇರೆಂಟ್ಸ್ಗೂ ಹೇಳೋಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ನೀವು ಒಂದು ಮಾರ್ಷಲ್ ಆರ್ಟ್ಸ್ ಯಾವುದಾದ್ರೂ ಇರಲಿ ಸೇರಿಸಿ. ಯಾಕಂದರೆ ಅಟ್ಲೀಸ್ಟ್ ಸೆಲ್ಫ್ ಡಿಫೆನ್ಸ್ಗಾದರೂ ಒಂದಿರಲಿ. ಜೊತೆಯಲ್ಲಿ ಈ ಥರ ಬಹುಮಾನ ತೊಂಬಿಟ್ರೆ ಅವ್ರಿಗೂ ನಿಜವಾಗ್ಲೂ ಭಾಳ ಸಂತೋಷ ಬಂದೇ ಬಂದಿರುತ್ತೆ.
ನಿಮಗೇನಾಗುತ್ತೆ, ಸ್ನೇಹಿತರು ಇರ್ತಾರೆ, ಎಲ್ಲರೂ ಚರ್ಚೆ ಮಾಡಿ ಓಕೆ ಅಂತ ಹೋಮ್ ಮಿನಿಸ್ಟರ್ ಒಪ್ಕೊಂಡ್ರ?
ಹೋಮ್ ಮಿನಿಸ್ಟರ್ ಪ್ರೆಷರಿಂದಾನೇ ನಾನು ಸೇರಿಸಿದ್ದು.
ತಗೊಳ್ಳಿ sir. Thank you very much sir.
ಇನ್ನೊಂದು ನಾನು ಇಂಪಾರ್ಟೆಂಟ್ ವಿಷಯನೇ ಹೇಳಕ್ಕೆ ಮರ್ತೋದೆ, ಅದೊಂದು ನಾನು ಹೇಳ್ಬಿಡ್ತೀನಿ. ನಮ್ಮ ರಾಜ್ಯದಿಂದ ಉಷು ಪಟುವಲಿ ಅತ್ಯಧಿಕವಾಗಿ ಅಚೀವ್ಮೆಂಟ್ ಮಾಡಿರೋದೇ ಈ ಹುಡುಗಿ ಆಯಿಷಾ ಐನೆ. ಇನ್ನೂ ತುಂಬ ಜನ ಮಾಡಿದ್ದಾರೆ, ಒಂದೆರಡು ಸಲ ಎರಡು ಸಲ ಅಷ್ಟೇ, ಸ್ಟೇಟ್ ಲೆವೆಲ್ ಅಷ್ಟೇ. ಕಂಟಿನ್ಯೂಸ್ ಆಗಿ ಸೋಲದೆ 7 ಬಾರಿ ಸ್ಟೇಟಲ್ಲಿ ಗೆಲ್ಲೋದು ಅಷ್ಟು, 7 ಬಾರಿ ಗೆಲ್ಲೋದು ಈಸಿ ಅಲ್ಲ. ಸತತವಾಗಿ 6 ಸ್ಟೇಟ್ ಲೆವೆಲ್, ಒಂದು ದಸರಾ ಸ್ಟೇಟ್ ಲೆವೆಲ್, 7 ಸಲ ಗೋಲ್ಡ್ ತೆಗೆದಾಳೆ ಸೇಮ್ ಕ್ಯಾಟಗರಿಯಲ್ಲಿ. From 36 I you started, right? 32 below. ಚಿಕ್ಕ ಮಗಳು ಆಗ ಮೇ ಬಿ ಇವಳು sixth sub junior, 32 kg category start ಮಾಡಿದ್ದು ಚಿನ್ನದ ಪದಕ. ಅಲ್ಲಿಂದ ಸತತವಾಗಿ 7 ಬಾರಿ ನಮ್ಮ ಸ್ಟೇಟಿಂದ ಗೆದ್ದಾಳೆ. ಮತ್ತು ಸೌತ್ ಝೋನ್ ಅಂದರೆ ನಮ್ಮ 10 ರಾಜ್ಯ ಬರುತ್ತೆ ಸೌತ್ ಝೋನಲ್ಲಿ, ಅಲ್ಲಿ 3 ಬಾರಿ ಪಾರ್ಟಿಸಿಪೇಟ್ ಮಾಡಿ 3ರಲ್ಲೂ ಪದಕ ಬಂದಿದೆ. ಒಂದು ಸಲ ಸಿಲ್ವರ್, 2 ಸಲ ಗೋಲ್ಡ್. ನ್ಯಾಷನಲ್ಸಲ್ಲಿ ನಿಜ ಹೇಳ್ಬೇಕಂದ್ರೆ 6 ಸಲ ಪಾರ್ಟಿಸಿಪೇಟ್ಸ್ ಮಾಡಿದ್ದಾಳೆ. ಸ್ಟಾರ್ಟಿಂಗ್ 3 ಸಲ ನಮ್ಮ ಸ್ಪೋರ್ಟ್ಸಲ್ಲಿ ಅಂತೂ ಪಾಲಿಟಿಕ್ಸ್ ಇದ್ದೇ ಇರೋದು ಗೊತ್ತಲ್ಲ ಎಲ್ಲರಿಗೂ. ಆ ಒಂದೆರಡು ಇದರಿಂದ ತುಂಬ ಸಫರ್ ಮಾಡಿದ್ದಾಳೆ. ಈಸಿ ಮ್ಯಾಚಸ್ಗಳನ್ನೆಲ್ಲ ಉಲ್ಟಾ ಮಾಡಿದರು. ಆ್ಯಸ್ ಅ ಫಾದರ್ ಇವರು ನನ್ನ ಜೊತೆ ಬಂದಿದ್ದರು. ಈ ಥರ ಎಲ್ಲ ಆಗ್ತಿದೆ, ನಾನು ಬಿಡಿಸೇ ಬಿಡ್ತೀನಿ, ಮುಂದೆ ಆಗಲ್ಲ, ಮಗು ಅಷ್ಟು ಚೆನ್ನಾಗಿ ಆಡ್ತಿದೆ, ಈ ಥರ ಮೋಸ ಆಗ್ತಿದೆ ಅಲ್ಲ ಅಂತ ಹೇಳಿದ್ರು. ನಾನು ಸ್ವಲ್ಪ ತಾಳ್ಮೆಂದೇರಿ, ನಮ್ಮಲ್ಲೂ ಸ್ವಲ್ಪ ಮಿಸ್ಟೇಕ್ಸ್ ಇದೆ, ನಾವು ಅದನ್ನ ತಿದ್ಕೊಳ್ಳುವ, ಇನ್ನೂ ಸ್ವಲ್ಪ ರೆಡಿ ಆಗಿಬಿಟ್ಟು ಬರುವ ಅಂತ. ಇವತ್ತು ಅದರ ಪ್ರತಿಫಲ ನಮಗೆ ಕಾಣ್ತಾ ಇದೆ. ಸತತವಾಗಿ ನ್ಯಾಷನಲ್ಸಿಂದನೇ 3 ಸಲ ಮೆಡಲ್ ತಂದಿದ್ದಾಳೆ. Thank you. ಈ ಒಂದು ಸರ್ಟಿಫಿಕೇಟು ಗೌರ್ಮೆಂಟ್ ಅಪ್ರೂವಲ್ ಆಗಿರುತ್ತೆ ನೋಡಿ. ಇದರಲ್ಲಿ ಸೀಲ್ ನಮ್ಮ ಇಂಡಿಯನ್ ಉಷು ಅಸೋಸಿಯೇಷನಿಂದ ಇದಾಗುತ್ತೆ. ಮತ್ತು ಈ ಆರ್ಗನೈಸರ್ಸ್ ಇಲ್ಲಿ ನಮ್ಮ ನ್ಯಾಷನಲ್ ಜನರಲ್ ಸೆಕ್ರೆಟ್ರಿ ಎಲ್ಲರದ್ದು ಸೀಲ್ಸ್ ಇದರಲ್ಲಿ ಇರುತ್ತೆ. ಅದೊಂದು ಕಾರಣದಿಂದ ಸ್ಪೋರ್ಟ್ಸ್ ಕೋಟದಿಂದ ನಮಗೆ ಈಸಿ ಸೀಟ್ಸ್ ರಿಸರ್ವೇಷನ್ ಸಿಗುತ್ತೆ ಮೆಡಿಕಲ್ಗೆ. ಇದು ಮೆಡಿಕಲ್ಗೆ, ಇಂಜಿನಿಯರಿಂಗ್ಗೆ ಎಲ್ಲದಕ್ಕೂ ಸೀಟ್ಸ್ ಅವೈಲೇಬಲ್ ಇರುತ್ತೆ. ಅದು ಜಾಬ್ಸ್ಗಳಿಗೂ ಅಷ್ಟೇ, ಗೌರ್ಮೆಂಟ್ ಜಾಬ್ಸ್ ಎಲ್ಲ ರಿಸರ್ವೇಷನ್ ಸೀಟ್ಸ್ ಇರುತ್ತೆ. ರೈಲ್ವೆ ಡಿಪಾರ್ಟ್ಮೆಂಟ್ ಇರಲಿ, ಬ್ಯಾಂಕಿಂಗ್ ಇರಲಿ, ಎಲ್ಲದಕ್ಕೂ. ಆದರೆ ಇದು ಯಾಕೆಂದ್ರೆ ಹೇಳ್ತೀನಿ ಅಂದರೆ ತುಂಬ ಜನರಿಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ. ಆಸ್ ಎ ಸ್ಪೋರ್ಟ್ಸ್ ಕೋಟದಿಂದ ನಾವೆಲ್ಲ ಯೂಸ್ ಮಾಡ್ಬೋದು ಅಂತ. ಇವತ್ತಿಗೂ ನಮ್ಮ ಯೂತ್ಸ್ ಎಲ್ಲ ಬರೀ ನೀಟ್ ಮತ್ತು CET ಅದ್ರ ಮೇಲೇ ನಂಬ್ಕೊಂಡಿರ್ತಾರೆ. ಅದಕ್ಕಿಂತ ಈಸಿಯಾಗಿ ಇದರಲ್ಲಿ ಮಾಡ್ಬೋದು. ಆದರೆ ಅವ್ರು ಅದ್ರ ಹಿಂದೆ ತುಂಬ ಪ್ರಾಕ್ಟೀಸ್ ಮಾಡಬೇಕು. ಆದರೆ ಅಚೀವ್ಮೆಂಟ್ ಆದರೆ ಮಾತ್ರ.
Thank you ಎಲ್ರಿಗೂ.